Vibrant interior designs, Srushti enterprises, ಈರುಳ್ಳಿ ಬಜಾರ್, ಚೇಳೂರು ರಸ್ತೆಯಿಂದ ಎಡಭಾಗಕ್ಕೆ ಹೋಗುವ ಬಂಬೂ ಬಜಾರ್ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿವಿಸಿ ಶೀಟ್ಗಳನ್ನು ಗೋಡೆಗೆ ಮತ್ತು ಮೇಲ್ಚಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ಹೊಸ ವಿನ್ಯಾಸದೊಂದಿಗೆ ಅಳವಡಿಸಿ ಕೊಡಲಾಗುವುದು. ಯುಪಿವಿಸಿ ಮತ್ತು ಸಾಫಿಟ್ ಪಾಲಿ ವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗುತ್ತವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗುತ್ತವೆ ಮತ್ತು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು ಮತ್ತು ಎಂಟು ಒಂದು ಒಂಬತ್ತು ಏಳು ಆರು ಎರಡು ಏಳು ಆರು ಏಳು ಎರಡು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕುಂದುಕೊರತೆಗಳ ಸಭೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೇಳಿರುವಂತೆ ಮಕ್ಕಳನ್ನು ಶಿಕ್ಷಿತರನ್ನಾಗಿಸಬೇಕು. ಶಿಕ್ಷಣದಿಂದ ಮಕ್ಕಳು ಸೇರಿದಂತೆ ಸಮಾಜದಲ್ಲಿ ಬದಲಾವಣೆಗಳಾಗಿ ಉತ್ತಮ ಸಮಾಜ ನಿರ್ಮಾಣಯಾಗುತ್ತದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದೀರಿ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಕಳೆದರೂ ಸಾಕಷ್ಟು ಜನಾಂಗದಲ್ಲಿ ಶಿಕ್ಷಣದ ಕೊರತೆ ಎದ್ದು ಕಾಣುತ್ತಿದೆ, ಅದನ್ನು ಒಪ್ಪಿಕೊಳ್ಳಬೇಕಾಗಿದೆ ಎಂದು ಹೆಚ್ಚುವರಿ ಜಿಲ್ಲಾ ವರಿಷ್ಠಾಧಿಕಾರಿ ಜಗನ್ನಾಥ್ ರೈ ನುಡಿದರು. ಚಿಂತಾಮಣಿ ನಗರ ಪೊಲೀಸ್ ಠಾಣೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕುಂದುಕೊರತೆಗಳ ಸಭೆಯಲ್ಲಿ ಮಾತನಾಡಿ, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಲು ಪ್ರಯುಕ್ತ ಕಾರಣವೆಂದರೆ ನಮಗೆ ಒಂದು ದಿಟ್ಟ ಗುರಿ ಇರುವುದಿಲ್ಲ, ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದು ಬಹಳಷ್ಟು ಮಂದಿ ವೈಯಕ್ತಿಕ ಸಮಸ್ಯೆಗಳನ್ನು ಮಾತ್ರ ವ್ಯಕ್ತಪಡಿಸಿದ್ದು ಇಡೀ ಸಮಾಜಕ್ಕೆ ಏನಾಗಬೇಕಾಗಿದೆ ಎಂಬುದನ್ನು ವ್ಯಕ್ತಪಡಿಸದಿರುವುದು ಒಂದೆಡೆ, ನಾವು ನಮ್ಮ ಸಮಾಜಕ್ಕೆ ಏನು ತೊಂದರೆಯಾಗುತ್ತಿದೆ ಎಂಬುದನ್ನು ಚರ್ಚಿಸಿ ಇಲಾಖೆಯಿಂದ ಏನು ಸಹಾಯವಾಗುತ್ತಿದೆ ಎಂಬುದನ್ನು ತಿಳಿಯಬೇಕೆಂದರು. ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮುಖಂಡರ ಒಂದು ವಾಟ್ಸಪ್ ಗುಂಪು ಮಾಡಿ ಯಾವ ಸಂದರ್ಭದಲ್ಲಿ ಕುಂದುಕೊರತೆಗಳ ಸಭೆ ನಡೆಯುತ್ತದೆ ಎಂಬ ಸಂದೇಶದ ವಿವರವನ್ನು ನೇರವಾಗಿ ಮುಖಂಡರಿಗೆ ತಲುಪುವಂತೆ ಮಾಡುವ ವ್ಯವಸ್ಥೆಯನ್ನು ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ಮಾಡಲಾಗುತ್ತಿದೆ ಎಂದರು. ಕಾನೂನು ಬದಲಾವಣೆಯಾಗುತ್ತಿದ್ದು ಅದನ್ನು ಗೌರವಿಸಬೇಕು. ಕಾನೂನು ಮೊದಲಿನಂತಿಲ್ಲ. ಬ್ರಿಟಿಷರ ಕಾಲದಲ್ಲಿ ಆರೋಪಿಗಳನ್ನು ಎಳೆದುಕೊಂಡು ಬರುವಂತೆ ಈಗಿನ ಕಾನೂನಿನಲ್ಲಿಲ್ಲ. ಬದಲಾಗಿ ಯಾವುದೇ ವ್ಯಕ್ತಿಯನ್ನು ಗೌರವಯುತವಾಗಿ ಕರೆದುಕೊಂಡು ಬಂದು ಕಾನೂನಿನ ರೀತಿಯಲ್ಲಿ ವಿಚಾರಣೆ ಮಾಡಬೇಕಾಗಿದ್ದು, ಸುಪ್ರೀಂಕೋರ್ಟ್ ಮತ್ತು ಹೈಕೋರ್ಟ್ನಲ್ಲಿ ಹಲವು ಬದಲಾವಣೆಯ ಕಾನೂನುಗಳನ್ನು ರೂಪಿಸುತ್ತಿದ್ದು ಇದರಿಂದ ಯಾರನ್ನೂ ಹಗುರವಾಗಿ ನೋಡುವಂತಿಲ್ಲವೆಂದರು. ಅದನ್ನು ಧಿಕ್ಕರಿಸಿದರೆ ನಾವೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಬೇಕಾಗುತ್ತದೆ. ಎಲ್ಲರೂ ಬುದ್ಧಿವಂತರಿದ್ದು ಕಾನೂನಿನ ಅರಿವಿದ್ದು ಅದರಂತೆ ಎಲ್ಲರೂ ನಡೆಯಬೇಕಾಗಿದೆ ಎಂದರು. ಸಮಾಜದ ಮುಖಂಡರುಗಳಾದ ವಿಎಂಆರ್, ಕೋಡಿಗಲ್ ರಮೇಶ್, ಬೀಡಾ ಶ್ರೀನಿವಾಸ್, ಜನಾರ್ದನ್, ಜನನಾಗಪ್ಪ, ಊಲವಾಡಿರಾಮಪ್ಪ, ಶಿಡ್ಲಘಟ್ಟದ ಕೃಷ್ಣಮೂರ್ತಿ, ಶ್ರೀರಂಗಪ್ಪ, ನಾರಾಯಣಸ್ವಾಮಿ, ನಲ್ಲಗುಟ್ಲಹಳ್ಳಿ ಆನಂದ್, ದ್ಯಾವಮ್ಮ, ದಾನಮ್ಮ ಮತ್ತಿತರರ ಸಮಾಜ ಮುಖಂಡರು ಸಮಾಜದ ಮೇಲಾಗುತ್ತಿರುವ ದೌರ್ಜನ್ಯಗಳು ಹಾಗೂ ಸಮಾಜದ ಯುವಕರು ಹಲವು ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದು ಅದನ್ನು ತಡೆಯಿಡಬೇಕಾಗಿದೆ ಹಾಗೂ ಯಾರು ತಪ್ಪಿತಸ್ಥರು ಇರುತ್ತಾರೋ ಅವರ ವಿರುದ್ಧ ಕ್ರಮ ಜರುಗಿಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮಾಜದ ನೋವುಗಳನ್ನು ತಡೆಯಬೇಕಾಗಿದೆ.
ಕುಂದುಕೊರತೆಗಳ ಸಭೆಯಲ್ಲಿ ಪೋಕ್ಸೋ ವಿಚಾರ, ಎಪಿಎಂಸಿ ಯಾರ್ಡ್ಲಿ ನಡೆಯುತ್ತಿರುವ ಆಹಾರ ಕಲಬೆರಕೆ, ವಸತಿ ನಿಲಯಗಳು, ಹಣ್ಣು ಹಂಪಲುಗಳಿಗೆ ಹಣ್ಣಾಗಿಸುವ ವಿಧಾನ, ಗ್ರಾಮೀಣ ಪ್ರದೇಶದಲ್ಲಿ ಕಟ್ಟಿಂಗ್ ವಿಚಾರವಾಗಿ ತಾರತಮ್ಯ, ಟ್ರಾಫಿಕ್ ಜಾಮ್, ಜೂಜಾಟ ಹಾಗೂ ಪೊಲೀಸ್ ಠಾಣೆಗಳಲ್ಲಿ ಖಾಲಿ ಹಳೆಯಲ್ಲಿ ಸಹಿ ಹಾಕಿಸಿಕೊಳ್ಳುತ್ತಿರುವುದು ಸೇರಿದಂತೆ ಪೊಲೀಸ್ ಠಾಣೆಯ ಬರಹಗಾರರಿಗೆ, ರೈಟರ್ಸ್ಗಳಿಗೆ ಪೇಪರ್ ಬಂಡಲ್ಗಳನ್ನು ತಂದುಕೊಡಬೇಕಾಗಿರುವ, ದಲಿತ ಕಾಲೋನಿಗಳಲ್ಲಿ ವಿವಿಧ ಮಾದಕ ದ್ರವ್ಯಗಳಿಗೆ ಯುವಕರನ್ನು ಬಲಿಪಶುಗಳನ್ನಾಗಿ ಸುತ್ತಿರುವುದರ ಬಗ್ಗೆ ದಲಿತ ಮುಖಂಡರು ಧ್ವನಿ ಎತ್ತಿದರು. ಈ ಸಂದರ್ಭದಲ್ಲಿ S P Kushal Chouksey, D Y S P P Muralidhar, ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ವಿಜಿಕುಮಾರ್, ಗ್ರಾಮಾಂತರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಶಿವರಾಜ್, ಶಿಡ್ಲಘಟ್ಟ ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್, ಗ್ರಾಮಾಂತರ police Satish, Kencharlahalli sub inspector Shivakumar, ಪಿಎಸ್ಐಗಳಾದ ಪ್ರಕಾಶ್, ಶಹಾಬುದ್ದೀನ್, ಮಮತಾ, ಪ್ರಸಾದ್, ನಾರಾಯಣಸ್ವಾಮಿ, ಪದ್ಮಮ್ಮ, ಬಾಬಾಜಾನ್ ಮತ್ತು ದಲಿತ ಮುಖಂಡರು ಉಪಸ್ಥಿತರಿದ್ದರು.
ಮೊದಲನೇದಾಗಿ ಹೋದ ಸಮಯದಲ್ಲಿ ಟಿ ಪಿ ಎಸ್ ಅಲ್ಲಿ ಕಳೆದ ಜುಲೈಯಲ್ಲಿ ದಲಿತ ಮುಖಂಡರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸ್ವಲ್ಪ ಗ್ಯಾಪ್ ಜಾಸ್ತಿ ಆಗಿದೆ, ಅದಕ್ಕೆ ಮೊದಲನೇದಾಗಿ ನಿಮ್ಮೆಲ್ಲರನ್ನು ನಾನು ಕ್ಷಮೆ ಯಾಚಿಸ್ತೀನಿ. ಆ ಸಮಯದಲ್ಲಿ ಏನೇನು ತಾವು ಅನಿಸಿಕೆಗಳು, ಬೇಡಿಕೆಗಳು ಹೇಳಿದ್ರಿ, ಅವು ಸ್ಟೇಷನ್ ವೈಸ್ ನಾವು ನಮ್ಮ ಎಫರ್ಟ್ಸ್ ನಾವು ಮಾಡಿದ್ದೀವಿ. ಅದರಂತೆ ನಮ್ಮ ಇನ್ಸ್ಪೆಕ್ಟರ್ಸ್ ಟೌನ್ ಲಿಮಿಟ್ಸ್ ಆದರೆ ಟೌನ್ ಇನ್ಸ್ಪೆಕ್ಟರ್ ಮತ್ತು ಶಿಡ್ಲಘಟ್ಟ ಟೌನ್ ಸಬ್ ಇನ್ಸ್ಪೆಕ್ಟರ್ಸ್ ಏನು ಎಫರ್ಟ್ಸ್ ಮಾಡಿದ್ದಾರೆ ಅದನ್ನು ಈಗ ನಿಮಗೆ ತಿಳಿಸ್ತಾರೆ.
ಹೇಳ್ತಿದ್ದೆ ನಾನು, ಇವಾಗ ನಮ್ಮಲ್ಲಿ ಏನು ಮಾಸಿಕವಾಗಿ ನಮ್ಮಲ್ಲಿ ಎಸ್ ಸಿ ಎಸ್ ಟಿಗಳ ಸಭೆಗಳು ನಡೆದಾಗ ಏನು ಅವರು ಕುಂದುಕೊರತೆಗಳನ್ನು ಹೇಳ್ತಾರೆ, ಅದರಲ್ಲಿ ಏನು ನಾವು ಕ್ರಮ ಜರುಗಿಸಿದ್ದೇವೆ ಅಂತ ಮುಂದುವರಿಸ್ತಾನೆ. ನಮ್ಮಲ್ಲಿ ನಮ್ಮ ಏನಂತೀರಿ ಸಾರ್ವಜನಿಕರು ಹೇಳಿದ ಪ್ರಕಾರ ನಮ್ಮಲ್ಲಿ A P M C yard ಇದೆ. ಎ ಪಿ ಎಂ ಸಿ ಯಾರ್ಡಲ್ಲಿ ಹಣ್ಣುಗಳಿಗೆ ಕಲಬೆರಕೆ ಮಾಡ್ತಿದ್ದಾರೆ, ಅದನ್ನು ಬೇಗ ಹಣ್ಣಾಗೋಕ್ಕೆ ಆ್ಯಸಿಡ್ಗಳು ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಆ ಪ್ರಕಾರ ನಾವು ಈ ಏನು ದೂರು ಬಂದಿತ್ತು ಅದರ ಸಂಬಂಧಪಟ್ಟಂತೆ ಆ ಇಲಾಖೆಗಳಿಗೆ ಲೆಟರ್ ಬರೆದು ಹೆಲ್ತ್ ಡಿಪಾರ್ಟ್ಮೆಂಟ್ ಇನ್ಸ್ಪೆಕ್ಟರ್ ಬಂದಿದ್ರು, ಅದ್ರ ಜೊತೆ ಹೋಗಿ ಅಲ್ಲಿ ನೋಡಿದ್ವಿ. ಅವರಿಂದ ನಮ್ಮ ರಿಪೋರ್ಟ್ ಬಂದಿದೆ. ಆ ಥರದ್ದು ಯಾವುದೋ ಒಂದು ಅವ್ರಿಗೆ ಯಾವುದು ದೂರು ಕೊಟ್ಟಂಥದ್ದು ವರದಿ ಆಗಿಲ್ಲ, ಅಥವಾ ಸಿಕ್ಕಿಲ್ಲ ಅನ್ನೋ ಥರ ಕೊಡ್ತಾರೆ. ಅದೇ ರೀತಿ ನಮ್ಮ ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳಿಗೆ ಭೇಟಿ ನೀಡಬೇಕು ಅಂತ ಒಂದು ಮನವಿ ಕೊಟ್ಟಿದ್ರು. ಅದೇ ಪ್ರಕಾರ S C S T S C S T ಹಾಸ್ಟೆಲ್ಗಳಿಗೆ ಭೇಟಿ ನೀಡಿದ್ವಿ. S C S T hostel ಭೇಟಿ ಮಾಡಿದ್ವಿ. ಅಲ್ಲಿರೋಂಥ ಮಕ್ಕಳ ಜೊತೆ ಮಾತಾಡಿದ್ವಿ, ಮಕ್ಕಳು ಕುಂದುಕೊರತೆನ ವಿಚಾರ ಮಾಡಿದ್ವಿ. ಆ ವಿಚಾರ ಮಾಡಲಾಗಿ ಅವ್ರು ಏನು ಕುಂದುಕೊರತೆಗಳನ್ನು ಪಟ್ಟಿ ಮಾಡಿದ್ವಿ, ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ದೀವಿ. ಆ ಹುಡುಗರು ಅಲ್ಲಿದ್ದಂಥ ಹುಡುಗರಿಗೂ ಪ್ರೋತ್ಸಾಹದ ಏನು ಬೇಕು, ವಿದ್ಯಾಭ್ಯಾಸಗಳಿಗೆ ಏನು ಅನುಕೂಲ ಬೇಕು, ಅವ್ರು ಎಲ್ಲಿ ಅವ್ರಿಗೆ ಏನು ತೊಂದರೆ ಆಗ್ತಿದೆ ಅನ್ನೋದನ್ನ ನಾವು ತಿಳ್ಕೊಂಡಿದ್ದೀವಿ. ಅದೇ ಪ್ರಕಾರ ಟಿಪ್ಪು ನಗರದಲ್ಲಿ ಜೂಜಾಟ ಆಡ್ತಾರೆ, ಸಾಕಷ್ಟು ಜನ ಮಕ್ಕಳು ಜೂಜಾಟ ಆಡ್ತಿದ್ದಾರೆ ಅಂತ ಹೇಳ್ತು. ಆ ಸ ಕೈ ಕಾಲ ಕಾಲಕ್ಕೆ ಜೂಜಾಟಕ್ಕೆ ಸಂಬಂಧಪಟ್ಟಂತೆ ಕ್ರಮಗಳನ್ನು ಜರುಗಿಸಿ ಕೇಸ್ಗಳನ್ನು ದಾಖಲು ಮಾಡಿದ್ದೇವೆ. ಮತ್ತು ತುಂಬ ಕಡೆ ಟ್ರಾಫಿಕ್ ಜಾಮ್ ಇದೆ, ರಸ್ತೆಗಳು ಇಕ್ಕಟ್ಟಿದೆ ಅಂತೆಲ್ಲ ಹೇಳಿದ್ರು. ಅದಕ್ಕೆ ಸೂಕ್ತ ಸಿಬ್ಬಂದಿಗಳನ್ನು ಹಾಕಿ ಕಾಲ ಕಾಲಕ್ಕೆ ಅದನ್ನು ಕ್ರಮ ಕೈಗೊಳ್ತಾ ಇದ್ದೀವಿ. ಇನ್ನು ಮುಂದೆ ನಿಮ್ಮಲ್ಲಿ ಇನ್ನೇನಾದರೂ ನಮ್ಮಲ್ಲಿ ಉತ್ತಮ ಪಡಿಸೋಂಥದ್ದು ಅಥವಾ ಕುಂದುಕೊರತೆ ಏನಾದರೂ ಇದ್ದಲ್ಲಿ ತಾವು ತಿಳಿಸಲ್ಲಿ ಹಂತ ಹಂತವಾಗಿ ಅದಕ್ಕೇನು ನಾವು ಪರಿಹಾರ ಕಂಡು ಹಿಡ್ಕೋಬಹುದು ಅಂತೇಳಿ ಆ ಪ್ರಕಾರ ಕ್ರಮ ಜರುಗಿಸಿ ಅಂತೇಳಿ ಮಾತಾಡ್ಕೊಡ್ತೀನಿ. ನಮಸ್ಕಾರ.
ಒಂದೂವರೆ ವರ್ಷಗಳಿಂದ ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದು, ಆ, ಕಳೆದ ಬಾರಿ ಒಂದು ಚಿಂತಾಮಣಿ ಮ- ವಿಭಾಗ ಉಪವಿಭಾಗ ಮಟ್ಟದ ದಲಿತರ ಕುಂದುಕೊರತೆ ಸಭೆಗಳಲ್ಲಿ ಒಂದು ಮೂರು ಆ, ವಿಚಾರದ ಬಗ್ಗೆ ನಮ್ಮಲ್ಲಿ ಚರ್ಚೆ ಆಗಿತ್ತು. ಆ, ಅದರ ವಿಚಾರ ಸಂಬಂಧಪಟ್ಟಂಗೆ ಉದ್ಗೂರು ಗ್ರಾಮದ ದೇವರಾಜರವರಿಗೆ ಸೇರಿದ ಸರ್ವೆ ನಂಬರ್ ಒಂದರಲ್ಲಿನ ಒಂದು ಎಕರೆ ಜಮೀನನ್ನು ಅದೇ ಗ್ರಾಮದ ವಾಸಿ ಸಿದ್ದಪ್ಪರವರು ಒತ್ತುವರಿ ಮಾಡಿರುವ ಬಗ್ಗೆ ನೀಡಿರುವ ದೂರಿಗೆ ದೂರು ಅಂತ ಅಂತ ಕೊಟ್ಟಿದ್ದಾರೆ. ಅದು ಸಂಬಂಧಪಟ್ಟಂಗೆ ಆ, ಕೇಸು ದಾಖಲಾಗಿತ್ತು four twenty four bar two thousand nineteen atrocity case. ಅದು ಕೇಸ್ ದಾಖಲಾಗಿ ಆ, ಈಗ ವಿಚಾರಣೆಯಲ್ಲಿ ಇರ್ತದೆ. ಮತ್ತೆ ಇದು ಹೈಕೋರ್ಟಲ್ಲಿ ಓ ಎಸ್ ನಡೀತಾ ಇದೆ ಅನ್- ಆ, ಅಂತ ತಿಳಿಪಡಿಸ್ತಾನೆ. ಮತ್ತೆ ಕೆ ಡಿ ಬಿ ವಿವಾದ ಸಂಬಂಧಪಟ್ಟಂಗೆ ತಿಳಿಸಿದ್ರು. ಈಗ ಆಲ್ರೆಡಿ ಧರಣಿಗಳು ಆಗ್ತಾ ಇದೆ. ಎಸ್ ಸಿ ಎಸ್ ಟಿ ಜಮೀನುಗಳು ಆ, ಆ, ಏನು ಅವರು ಬಿಡಬಾರ್ದು ಅಂತಂತ ಧರಣಿಗಳಾಗ್ತದೆ. ಕೆಲವೊಂದು ಇವರು ಕೊಡಬೇಕು ಅಂತಂತ ಆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಕೇಸು ಹೈಕೋರ್ಟಲ್ಲಿ ಇರೋದ್ರಿಂದ ನಾವೇನು ಮಾಡೋಕ್ಕಾಗೋದಿಲ್ಲ ಅದು. ಮತ್ತೆ ಮುಳ್ಳೂರು ಗ್ರಾಮ ಸರ್ವೆ ನಂಬರ್ ಇನ್ನೊಂದರಲ್ಲಿ ಹನ್ನೊಂದರಲ್ಲಿ ಅರಳೂರು ನಾಗನಹಳ್ಳಿ ಸಂಬಂಧಪಟ್ಟಂಗೆ ಆ, ರಸ್ತೆ ಇತ್ತು, ಕಾಲ್ದಾರಿ ಇತ್ತು, ಅದನ್ನ ಮುಚ್ಚಾಕಿದ್ದಾರೆ ಅಂತಂತ ಅವರು ನಮಗೆ ತಿಳಿಸಿದ್ರು. ಅದು ಸಂಬಂಧಪಟ್ಟಂಗೆ ನಾವು ತಹಸೀಲ್ದಾರ್ ಕೂಡ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ವಿ. ಅದು ಕಾಲ್ದಾರಿ ಅಲ್ಲ, ಗ್ರಾಮಸ್ಥರು ಕೂಡ ಅದಕ್ಕೆ ಲೆಟರ್ ಹಾಕಿದ್ದಾರೆ. ಅದು ಸಂಬಂಧಪಟ್ಟಂಗೆ ಯಾವುದು ಸ್ಥಳ ಪರಿಶೀಲನೆ ಬಾಕಿ ಇರುತ್ತೆ, ಇನ್ನೂ ಯಾವುದು ಕ್ರಮ ಆಗಿರೋದಿಲ್ಲ. ಅಲ್ಲಿ ಸಂಬಂಧಪಟ್ಟಂಗೆ ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಭಾಗ ಮಟ್ಟದ ದಲಿತರ ಕುಂದುಕೊರತೆ ಸಭೆಗಳಲ್ಲಿ ದಿಬ್ಬೂರಹಳ್ಳಿ ಠಾಣಾ ವ್ಯಾಪ್ತಿಯ ದಿಬ್ಬೂರಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಅರವತ್ತೆಂಟು ರಲ್ಲಿ ಇಪ್ಪತ್ತೆರಡು ಕುಂಟೆ ಜಮೀನು ಸಂಬಂಧಪಟ್ಟಂಗೆ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲು ನಿರ್ಮಿಸಿದ್ದು, ಸದರಿ ಖಾಲಿ ಜಾಗವನ್ನು ಶ್ರೀ ಡಿ ಪಿ ನಾಗರಾಜ್ ಅವರು ಒತ್ತುವರಿ ಮಾಡಿಕೊಂಡಿರುವ ಬಗ್ಗೆ ಸಭೆಯಲ್ಲಿ ಚರ್ಚೆ ಮಾಡಿರ್ತಾರೆ. ಅದು ತೆಗೆದುಕೊಂಡ ಕ್ರಮ ಏನೆಂದರೆ, ಆ, ಈ ಸರ್ವೆ ನಂಬರ್ ಇನ್ನೂರ ಅರವತ್ತೆಂಟು ರಲ್ಲಿನ ಇಪ್ಪತ್ತೆರಡು ಗುಂಟೆ ಖಾಲಿ ಜಾಗಕ್ಕೆ ಹೊಂದಿಕೊಂಡಂತೆ ಶ್ರೀ ಡಿ ಪಿ ನಾಗರಾಜ್ ರವರ ವಾಣಿಜ್ಯ ಕಟ್ಟಡಗಳು ಹಾಗೂ ಇತರೆ ಮಳಿಗೆಗಳು ಇದ್ದು, ಖಾಲಿ ಜಾಗವನ್ನು ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಸ್ವಾಧೀನ ಅನುಭವದಲ್ಲಿರುವುದಾಗಿ ತಿಳಿದು ಬಂದಿದ್ದು, ಹಾಗೂ ಈ ಖಾಲಿ ಜಾಗಕ್ಕೆ ಕಂದಾಯ ಇಲಾಖೆಗೆ ಫಾರಂ ನಂಬರ್ ಫಿಫ್ಟಿ ಸೆವೆನ್ ರಲ್ಲಿ ಅರ್ಜಿಯನ್ನು ಸಲ್ಲಿಸಿಕೊಂಡಿರುವುದಾಗಿ ತಿಳಿಸಿರುತ್ತಾರೆ. ಈ ವಿಚಾರವನ್ನು ಸ್ಥಳೀಯ ದಲಿತ ಮುಖಂಡರುಗಳಿಗೆ ವಿಚಾರವನ್ನು ತಿಳಿಸಿದ್ದು, ಸದರಿಯವರು ಶ್ರೀ ಡಿ ಪಿ ನಾಗರಾಜ್ ರವರು ಫಾರಂ ನಂಬರ್ ಫಿಫ್ಟಿ ಸೆವೆನ್ ರಲ್ಲಿ ಅರ್ಜಿ ಸಲ್ಲಿಸಿಕೊಂಡಿದ್ದರೆ ಸರ್ಕಾರ ಅವರಿಗೆ ಮಂಜೂರಾತಿ ಮಾಡಿದರೆ ನಮ್ಮದೇನು ತಕರಾರು ಇರುವುದಿಲ್ಲವೆಂದು ತಿಳಿಸಿರುತ್ತಾರೆ. ಹಾಗೂ ಮುಂದೆ ಇದರ ಬಗ್ಗೆ ನಮ್ಮದೇನು ಯಾವುದೇ ಪ್ರಶ್ನೆ ಅಥವಾ ತಕರಾರು ಇರುವುದಿಲ್ಲವೆಂತ ತಿಳಿಸಿರುತ್ತಾರೆ. ಇದಿಷ್ಟು ನಮ್ಮ.
ಬಗ್ಗೆ ವರದಿಯನ್ನು ಸಲ್ಲಿಸುತ್ತಿರುವ ಬಗ್ಗೆ.
ಶಿಡ್ಲಘಟ್ಟ ನಗರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲು ಜಾಗವನ್ನು ಗುರುತಿಸಿ ಗುದ್ದಲಿ ಪೂಜೆ ಮಾಡಿ ಸುಮಾರು ಮೂರು ವರ್ಷಗಳು ಕಳೆದರೂ ಇದುವರೆಗೂ ನಿರ್ಮಾಣ ಪ್ರಾರಂಭ ಮಾಡಿರುವುದಿಲ್ಲವೆಂದು ಸದರಿ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ವ್ಯವಹಾರ ಮಾಡಲು ಕೋರಿರುವ ಬಗ್ಗೆ. ಈಗಾಗಲೇ ಶಿಡ್ಲಘಟ್ಟ ನಗರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಕಾಮಗಾರಿ ಪ್ರಾರಂಭವಾಗಿ ನಿರ್ಮಾಣ ಹಂತದಲ್ಲಿರುತ್ತೆ. ಎರಡನೇದು, ಶಿಡ್ಲಘಟ್ಟ ನಗರದ ಸ್ಮಶಾನದ ಜಾಗದ ಇತ್ಯರ್ಥಪಡಿಸುವ ಬಗ್ಗೆ. ಸದರಿ ಸ್ಮಶಾನದ ಜಾಗ ಸಂಬಂಧಿಸಿದ ಸ್ಥಳ ಸ್ಥಳವನ್ನು ಪರಿಶೀಲಿಸಿ ಸದರಿ ಜಮೀನಿನ ವಿವಾದವನ್ನು ಆದಷ್ಟು ಬೇಗ ಇತ್ಯರ್ಥಪಡಿಸುವಂತೆ ಮಾನ್ಯ ತಹಶೀಲ್ದಾರ್ ಅವರವರಿಗೆ ಶಿಡ್ಲಘಟ್ಟ ತಾಲೂಕರವರಿಗೆ ಮನವಿಯನ್ನು ಸಲ್ಲಿಸಿಕೊಂಡಿರುತ್ತೇವೆ. ಇಷ್ಟು ನಮ್ಮದು.
ಇಂದಿನ ನಮ್ಮ ದಲಿತರ ದಲಿತ ಮುಖಂಡರ ಸಭೆಗಳಲ್ಲಿ ಪ್ರಸ್ತಾಪ ಪಟ್ಟಂಥ ವಿಷಯಗಳ ಹೇಳೋದಾದರೆ, ಅಕ್ರಮ ಮದ್ಯ ಮಾರಾಟ ಮತ್ತು ಜೂಜಾಟದ ಬಗ್ಗೆ ತಿಳಿಸಿದರು. ನಾವು ಸುಮಾರು ಮೂವತ್ತು ಅಬಕಾರಿ ಕಾಯ್ದೆಗಳನ್ನು ದಾಖಲು ಮಾಡಿದ್ದೇವೆ. ಅದೇ ರೀತಿ ಮೂವತ್ತೈದು ಇಪ್ಪತ್ತು ಸಾರಿ ಹದಿನೆಂಟು ಅಕ್ರಮ ಜೂಜಾಟ ಅದನ್ನ ಪ್ರಕರಣಗಳನ್ನು ದಾಖಲು ಮಾಡಿ ಕಾನೂನು ರೀತಿಯ ಕ್ರಮವನ್ನು ಕೈಗೊಂಡಿರ್ತೀವಿ. ಅದೇ ರೀತಿಯಾಗಿ ನಮ್ಮ ಕೈವಾರ ಶ್ರೀನಿವಾಸರವರು ನಮ್ಮ ತಳಗವಾರ ತಳಗವಾರದಲ್ಲಿ ಮಾತನಾಡಿ ಕೆ ಡಿ ಬಿ ವಿಚಾರದಲ್ಲಿ ಹೆಣ್ಣು ಶಾಲೆಗೆ ಬರುವಂಥ ಹೆಣ್ಣು ಮಕ್ಕಳಿಗೆ ಕಿಡಿಗೇಡಿಗಳು ತೊಂದರೆ ಕೊಡ್ತಾರೆ ಅಂತ ತಿಳಿಸಿದ್ರು. ಅಲ್ಲಿಗೆ ಹೆಚ್ಚಿನ ಬೀಟ್ ವ್ಯವಸ್ಥೆಯನ್ನ ಮಾಡಿ ತಾವು ಅಲ್ಲೂ ಕೂಡ ಒಂದು ಸಭೆಯನ್ನ ಮಾಡಿ ಅಲ್ಲೂ ಅದನ್ನ ಸ್ವಲ್ಪ ನಾವು ಕಡಿವಾಣ ಹಾಕಿದ್ದೀವಿ. ಯಾವುದೇ ಮತ್ತಷ್ಟು ಇದ್ರೆ ನಮಗೆ ಮಾಹಿತಿ ಕೊಟ್ಟು ಮತ್ತಷ್ಟು ನಾವು ಅದಕ್ಕೆ ಕಾರ್ಯಪ್ರವೃತ್ತರಾಗಕ್ಕೆ ನಾವು ಸಿದ್ಧರಾಗಿದ್ದೀವಿ ಅಂತ ನಾನು ತಿಳಿಸ್ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮತ್ತೆ ಸಿವಿಲ್ ವ್ಯಾಜ್ಯಗಳಿಗೆ ನಮ್ಮ ಸುಮಾರು ನಮ್ಮ ಠಾಣೆಗೆ ಬರುವಂತ ಸುಮಾರು ಸಿವಿಲ್ ವ್ಯಾಜ್ಯಗಳು ನಮ್ಮ ದಲಿತ ಕುಟುಂಬಗಳಿಗೆ ಸಂಬಂಧಪಟ್ಟಂತ ಖಾತೆ ಇರ್ಬೋದು, ಪಾಣಿ ಇರ್ಬೋದು, ಆ ವಿಚಾರಗಳಲ್ಲಿ ಠಾಣಾ ಮಟ್ಟದಾಗ ಬಂದಾಗ ನಾವು ಇಮಿಡಿಯೇಟ್ ಆಗಿ ತಹಸೀಲ್ದಾರ್ ಅವ್ರಿಗೆ ಅಥವಾ ಇ ಒ ಅವ್ರಿಗೆ ಮತ್ತು ಪಿ ಡಿ ಒ ಅವ್ರಿಗೆ ಪತ್ರ ವ್ಯವಹಾರ ಮಾಡಿ ಮಾಡಿ ಆದಷ್ಟು ಬೇಗ ಈ ಸಿವಿಲ್ ವ್ಯಾಜ್ಯಗಳನ್ನ ಬಗೆಹರಿಸ್ಕೊಳ್ಳಿಕ್ಕೆ ನಾವು ಪತ್ರ ವ್ಯವಹಾರ ಮಾಡಿ ಕ್ರಮವನ್ನು ಕೈಗೊಂಡಿರ್ತೇವೆ. ಮತ್ತೆ ನಾವು ಇತ್ತೀಚಿನ ದಿನದಲ್ಲಿ ನಮ್ಮ ದಲಿತ ಮುಖಂಡರು ಬಂದಾಗ ನನ್ನ ಠಾಣೆಯಲ್ಲಿ ಪ್ರಸ್ತಾಪ ಪಡಿಸೋದಿಷ್ಟೇ, ನಮ್ಮ ಠಾಣೆಯಲ್ಲಿ ಇಪ್ಪತ್ನಾಲ್ಕು ಪೋಕ್ಸೋ ಪ್ರಕರಣಗಳು ದಾಖಲಾಗಿದ್ದು ಅದರಲ್ಲಿ ಹದಿನೆಂಟು ಪೋಕ್ಸೋ ಪ್ರಕರಣಗಳಲ್ಲಿ ಹದಿನೆಂಟು ಪೋಕ್ಸೋ ಪ್ರಕರಣಗಳು ಎಸ್ ಸಿ ಎಸ್ ಟಿ ಜನಾಂಗದ ನೊಂದ ಬಾಲಕಿ ಹಾಗೂ ಆರೋಪಿಗಳಾಗಿರ್ತಾರೆ. ಇದ್ರ ಬಗ್ಗೆ ನಾವು ವಿಶೇಷವಾಗಿ ಇದನ್ನ ಪೋಕ್ಸೋ ಪ್ರಕರಣಗಳನ್ನ ಕಡಿಮೆ ಮಾಡಬೇಕು ಅಂತೇಳಿ ನಮ್ಮ ಕೈವಾರ ಹೋಬಳಿ, ಕಸ್ಬಾ ಹೋಬಳಿ ಎಲ್ಲ ಶಾಲೆಗಳಿಗೂ ನಿಯಮಿತವಾಗಿ ಭೇಟಿ ಕೊಟ್ಟು ಅವರಿಗೆ ಪೋಕ್ಸೋ ಕಾಯ್ದೆಗಳ ಬಗ್ಗೆ ಮತ್ತೆ ಬಾಲ್ಯ ವಿವಾಹ ಕಾಯ್ದೆ ಬಗ್ಗೆ ನಾವು ಅರಿವು ಮೂಡಿಸಿರ್ತೀವಿ. ನಮ್ಮ ಸಬ್ ಇನ್ಸ್ಪೆಕ್ಟರ್ಸ್ಗಳು ಪ್ರತಿ ಶಾಲೆಗಳಿಗೆ, ಹೋಬಳಿ ಮಟ್ಟದಲ್ಲಿ ಶಾಲೆಗಳಿಗೆ ಹೋಗಿ ನಾವು ಅದನ್ನ ಅರಿವು ಮೂಡಿಸುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಇಷ್ಟು ಮತ್ತೆ ನಮ್ಮ ಇನ್ನಾರು ಹೋದಾಗ ದಲಿತ ಕಾಲೋನಿ ದಲಿತ ಕಾಲೋನಿಗಳಿಗೆ ಭೇಟಿ ನೀಡಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವ್ರಿಗೆ ಇದು ಮಾಡಬೇಕು ಅಂತೇಳಿ ನಾವು ನಮ್ಮ ಸಿಬ್ಬಂದಿಯವರಿಗೆ ಹಾಗೂ ನಮ್ಮ ಪಿ ನಮ್ಮ ಎಲ್ಲ ಸಹ ಸಿಬ್ಬಂದಿಗಳು ಕೂಡ ಪ್ರತಿ ಬೀಟ್ ಹೋದಾಗ ದಲಿತ ಕಾಲೋನಿ ಭೇಟಿ ಮಾಡಬೇಕು. ಅಲ್ಲಿ ದಲಿತ ಮುಖಂಡಗಳನ್ನ ಸಹಿ ಪಡೆದು ಅವರ ಕುಂದುಕೊರತೆಗಳೇನಾದರೂ ಇದ್ರೆ ನಮ್ಮ ಹತ್ರ ತಿಳಿಸ್ಬೇಕು. ಕಾನೂನುಬದ್ಧವಾಗಿ ಪೊಲೀಸ್ ಇಲಾಖೆಯಿಂದ ಏನೇ ಬಗೆಹರಿಸಬೇಕಾದಂಥ ಸಮಸ್ಯೆಗಳಿದ್ರೆ ನಾವು ಖಂಡಿತ ಬಗೆಹರಿಸ್ತೀವಿ ಅಂತ ಕೂಡ ತಿಳಿಸಿದೀವಿ. ಅದು ಕೂಡ ಬೀಟ್ ವ್ಯವಸ್ಥೆ ಸಮರ್ಪಕವಾಗಿ ಜಾರಿ ಆಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. Thank you.
ದೌರ್ಜನ್ಯದ ರೀತಿಯಲ್ಲಿ ವರ್ತಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನಾವು ಅವತ್ತು ಮಾನ್ಯ ಎಸ್ ಪಿ ಸಾಹೇಬ್ರ ಗಮನಕ್ಕೆ ತಗೊಂಡ್ ಬಂದ್ವಿ. ಒಂದು ಅಂತರ ಜಾತಿ ವಿವಾಹ, ಹುಡುಗ ಹುಡುಗಿ ಓಡೋಗಿರ್ತಾರೆ. ಆ ರೂರಲ್ ನಮ್ಮ ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಯಲ್ಲಿ ಪೊಲೀಸ್ ಕೇಸ್ ದಾಖಲೆ. ಪಾಪ ಎಲ್ಲೋ ದೂರದಲ್ಲಿದ್ದವರು ನಮಗೆ ನಮಗ್ ಭಯ ಆಗ್ತಾ ಇದೆ, ನಾವು ಬರ್ತೀವಿ, ನೀವು ರಕ್ಷಣೆ ಕೊಡ್ಬೇಕು ಅಂತ. ನಾವು ಆಯ್ತು ಬನ್ನಿ ಅಂತ ಸ ಎಲ್ಲ ಪೊಲೀಸ್ ಇಲಾಖೆಯವ್ರ ಜೊತೆ ಮಾತನಾಡಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಅವರನ್ನ ಕಳಿಸ್ಕೊಡ್ತೀವಿ. ಅವ್ರೇನ್ ಮಾಡ್ತಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸಿಗೆ ಕರ್ಸ್ಕೊಂತಾರೆ ಸರ್. ಆವಾಗ ನಾವು ಸರ್ ಆ ಹುಡುಗಿ ಕಡೆ ಪಾಪ ಯಾವುದೇ ಹುಡುಗಿಗೆ ಅವರ ಕುಟುಂಬಸ್ಥರಿಗೆ ಅರ್ಧ ಗಂಟೆ ಆಗಿದೆ ಸರ್. ಆ ಹುಡುಗಿನ ಒಳಗಡೆ ಏನ್ ನಡೀತೋ ಏನೋ ನಮಗ್ ಗೊತ್ತಿಲ್ಲ. ಫೋರ್ಸ್ಫುಲ್ಲಿ ಆ ಹುಡುಗಿನ ಮನೆಗೆ ಕಳ್ಸೋದಕ್ಕೆ ಇವ್ರು ಎಫರ್ಟ್ ಆಗ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಬಂತು. ನಾವು ತಕ್ಷಣ ಮಾನ್ಯ ಎಸ್ ಪಿ ಸಾಹೇಬ್ರಿಗೆ ಫೋನ್ ಮಾಡಿ ವಿಚಾರ ಎಲ್ಲ ತಿಳಿಸಿದ್ವಿ. ಸಾಹೇಬ್ರು ಫೋನ್ ಮಾಡಿದ ಐದು ನಿಮಿಷಕ್ಕೆ ಅದು ಎಲ್ಲ ಕ್ಲೋಸ್ ಮಾಡಿ ಆಚೆ ಕಳಿಸ್ಬಿಟ್ರು. ನಾವು ಆಚೆ ನಿಂತಿದ್ವಿ ಸರ್, ಶಾಂತಿಯುತವಾಗಿ ನಿಂತ್ಕೊಂಡಿದ್ದೀವಿ. ನಾವೇನು ಏನಲ್ಲಿ ಶಾಂತಿ ಭಂಗ ಉಂಟು ಮಾಡ್ತಕ್ಕಂಥ ಕೆಲಸ. ಆಚೆ ಬಂದು ಮತ್ತೆ ಜೋರಾಗಿ ಒಳ್ಳೆ ಒಬ್ಬ ಅಧಿಕಾರಿ ಯಾವ ರೀತಿ ಮಾತನಾಡ್ಬೇಕಂತ ಮಾತಾಡೋದಿಲ್ಲ ಅವರು. ಪಬ್ಲಿಕ್ ಅಲ್ಲಿ ಯಾರು ಕುಡ್ದಿರೋರು ಹೆಂಗೆ ಗಲಾಟೆ ಮಾಡ್ಕೋತಾರೋ ಆ ಧ್ವನಿಯಲ್ಲೇ, ಏ ಅಲ್ಲೇ ನಿಂತಿದ್ದೀರೇನೋ ಹೋಗ್ರಿ, ಏನು ನೀವು ಕೆಲಸ ಎತ್ಕೊಳ್ರಿ ಲಾಠಿಗಳು, ಅವೆತ್ಕೊಳ್ರಿ ಇವತ್ಕೊಳ್ರಿ ಅಂತ ಮಾತನಾಡ್ತಾರೆ ಸರ್. ನಾವ್ ಏನ್ ಅಲ್ಲಿ ಕಳ್ತನ ಮಾಡಕ್ ಹೋಗಿದ್ದೀವಾ? ನಾವು ನ್ಯಾಯ ಸಿಗ್ಲಿ, ನ್ಯಾಯ ಕೇಳಕ್ಕೆ ಪೊಲೀಸ್ ಠಾಣೆಗೆ ಬರ್ತೀವಿ ಸರ್, ಒಂದು ವಿಚಾರ. ಆಮೇಲೆ ಅಧಿಕಾರಿಗಳನ್ನ ಸರ್, ನಾವು ಹೇಳ್ಬೇಕಾ ಬೇಡ ಗೊತ್ತಿಲ್ಲ, ನಿಮ್ಮದೇ ಅಧಿಕಾರಿಗಳನ್ನ ಸಾರ್ವಜನಿಕರ ಮುಂದೆ ಏಕವಚನದಲ್ಲಿ ಅವ್ರಿಗೆ ಬಾಯಿಗೆ ಬಂದಂಗೆ ಮಾತನಾಡ್ತಾರೆ ಸರ್. ಸಬ್ ಇನ್ಸ್ಪೆಕ್ಟರ್ಗಳು ಇರ್ಬೋದು, ಪೊಲೀಸ್ನವ್ರು ಇರ್ಬೋದು, ಎಲ್ಲ ಏಕವಚನದಲ್ಲಿ ಸಾರ್ವಜನಿಕರ ಮುಂದೆ ಅವ್ರ ಗೌರವ ಏನಾಗ್ತದೆ? ಅವ್ರ ಅವರು ಏನ್ ಕರ್ತವ್ಯದಲ್ಲಿ ಏನಾದ್ರೂ ಲೋಪ ಮಾಡಿದ್ರೆ ತಮ್ಮ ಆಫೀಸಿಗೆ ಕರ್ಸ್ಕೊಂಡು ಇಲ್ಲ ಅವ್ರನ್ನ ಕರ್ಸ್ಕೊಂಡು ಮೇಲಧಿಕಾರಿಗಳಿಗೆ ತಿಳಿಸಿ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡಬೇಕು. ಎಲ್ಲಿದ್ರೆ ಅಲ್ಲೇ ಸರ್. ಈಗ ಪೊಲೀಸ್ ಸ್ಟೇಷನ್ ಹತ್ರ ಕಂಪ್ಲೇಂಟ್ ಕೊಡಕ್ಕೆ ಒಂದಷ್ಟು ಜನ ಬಂದಿರ್ತಾರೆ, ಇವ್ರು ಜೀಪಲ್ಲಿ ಬರ್ತಾರೆ, ಏನು ಎತ್ತ ಅಂತ ವಿಚಾರಣೆ ಮಾಡಲ್ಲ. ಒಳ್ಳೆ ಜೋರಾಗಿ, ಏನು ನನ್ನ ಮಕ್ಕಳಿಗೆ ಇಲ್ಲಿ ಕೆಲಸ ಇಷ್ಟು ಜನ ಬಂದಿದ್ದೀರಿ ಹೋಗ್ರಿ, ಆ ಮೈಕ್ ಇರ್ತದೆ, ಆ ಮೈಕಲ್ಲಿ ಎಲ್ಲ ಗದ್ರ ಬಿಡೋದು, ಇಳಿದು ಬಿಡೋದು, ಅವ್ರು ನೋಡ್ಸ್ಕೊಂಡು ಹೋಗ್ಬಿಡೋದು, ಇದೆಲ್ಲ ಒಬ್ಬ ಪೊಲೀಸ್ ಅಧಿಕಾರಿ, ಅದು ಎಸ್ಪೆಷಲಿ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡ್ತಕ್ಕಂಥ ಕೆಲಸ ಅಲ್ಲ ಅಂತ ನಮ್ಮ ಭಾವನೆ. ತಾವು ದಯವಿಟ್ಟು ಅವರ ಈ ವರ್ತನೆಯನ್ನ ಸರಿಪಡಿಸ್ಕೊಳ್ಳೋದಕ್ಕೆ ತಾವು ತಿಳಿಸ್ಬೇಕು. ಮುಂದಿನ ದಿನಗಳ.